ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Guys, ಈಗಾಗಲೇ ನೀವು ನೋಡಿರ್ತಿರೋದು ಏನು ವಿಡಿಯೋ ಅಂತ ತಮ್ಮನೇಲಿ. ಹೌದು ಗೈಸ್, ನಾವು ಚಿಕನ್ ಮಾಡಿದ್ವಿ ಹಾಸ್ಟೆಲಲ್ಲಿ ತುಂಬ ದಿನಗಳ ನಂತರ. ಆ, ರಾತ್ರಿ ಒಂಬತ್ತು ಗಂಟೆ ಅಷ್ಟೇ ಆಗಿತ್ತು. ಇನ್ನೂ ಚಿಕನ್ ಎಲ್ಲಿ ನೋಡಿದರೂ ಸಿಗ್ತಾ ಇರಲಿಲ್ಲ. ಕೊನೆಗೆ ಗೂಗಲ್ ಮ್ಯಾಪ್ ಯೂಸ್ ಮಾಡ್ಕೊಂಡು ಹೋಗಿದ್ವಿ, ಸಿಕ್ತು ಕೊನೆಗೆ. ಅಲ್ಲಿಂದ ಚಿಕನ್ ತೊಗೊಂಡು ನಾವು ಅದಕ್ಕೆ ಬೇಕಾಗಿರುತ್ತಲ್ಲ ಅಡುಗೆ ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಸೊಪ್ಪು, ಅದು ಇದು ನಿಂಬೆಹಣ್ಣೆಲ್ಲ ತೊಗೊಂಡು ನಾವು ಹಂಗೆ ಮ ಅದಕ್ಕೆ ಚಿಕನ್ ಚಿಕನ್ ಅಂದರೆ ಮಸಾಲೆ ಇರಲೇಬೇಕಲ್ವ, ಸೊ ಗರಂ ಮಸಾಲೆ ಎಲ್ಲ ತರೋಕೆ ಹೋದ್ವಿ. ಹಾಗೆ ನಮ್ಮ ಅಂಕಲ್ಗೆ ಒಂದು ಆಯ್ ಹೇಳ್ಕೊಂಡು ಹಂಗೆ ತಗೊಂಡು ನಾವು ಹಂಗೆ ಹಾಸ್ಟ್ಲಿಗೆ ಹೋಗಿ ನಮ್ಮ ಜೂನಿಯರ್ ಕೊಟ್ಟು, ಪಾಪ ಜೂನಿಯರ್ ಎಲ್ಲ ಹೆಚ್ಚಿ ರೆಡಿ ಮಾಡಿದ್ರು. ಇಲ್ಲಿ ನಮ್ಮ ಸಂಗು ಕೊಬ್ಬರಿ ತಿನ್ನೋಕ್ಕೆ ತೋರಿಸ್ತಾ ಇದ್ದ ನೋಡಿ ಗೈಸ್. ಇವತ್ತು ಜನಪದ ಹುಲಿ ಅಂತ. ನಾವು ಮೇಲೋಗಿ ಡ್ರೆಸ್ ಚೇಂಜ್ ಮಾಡೋ ಮಾಡಿ ಬರೋಷ್ಟರೊಳಗೆ ಆಗಲೇ ಚಿಕನೇ ರೆಡಿ ಮಾಡಿಬಿಟ್ಟಿದ್ರು ಗೈಸ್. ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಎಲ್ಲ ಹಾಕೋದೆಲ್ಲ. ಬ್ಯಾಚುಲರ್ ಚಿಕನ್ ಬೇಗನೆ ಆಗೋಗ್ಬಿಡುತ್ತೆ. ಯು ಕೆ ಹುಲಿ ಇವರು ನಮ್ಮ ಈ ಇವ ಶಿವು ನಮ್ಮ ರೂಮಲ್ಲಿ ಜನಪದ ಸಾಂಗ್ ಹಾಕಿ ಅವೇ ಸುಪ್ರಭಾತ ನಮಗೆ. ಚಿಕನ್ ಬಂದಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ ಗೈಸ್. ಸಖತ್ತಾಗಿತ್ತು ಟೇಸ್ಟು. ಚಿಕನ್ ಮಾಡಿದ್ದು ಧನುಷು ಸಾದಿಕ್ಕು. ಚಿಕನ್ ಅಲ್ಲಿಂದ ತ ಎಲ್ಲ ರೆಡಿ ಆಯಿತು. ನಾವು ರೂಮಿಗೆ ತಗೊಂಡೋದ್ವಿ ಗೈಸ್. ರೂಮಿಗೆ ತಗೊಂಡೋಗಿ ನಮ್ಮ ಸಂಗೂರು ಸಾದಿಕ್ ರೊಟ್ಟಿ ತಂದಿದ್ರು. ಸೊ ರೊಟ್ಟಿ ಜೊತೆಗೆ ತುಂಬ ದಿನಗಳಾಗಿತ್ತು ರೊಟ್ಟಿ ಜೊತೆ ಚಿಕನ್ ತಿಂದು. ರೊಟ್ಟಿ ಜೊತೆ ಚಿಕನ್ ತಿಂದು ಅಲ್ಲಿಗೆ ಮುಗೀತು ಗಾಯ್ಸ್. ಸಖತ್ತಾಗಿತ್ತು ಈ experience.
Thank you so much guys for watching this video.